ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ 2ನೇ ತಾರೀಕಿಂದ ಮಾರ್ಗಶಿರ ಮಾಸ ಶುರುವಾಗುತ್ತೆ. ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ನಮಗೆ ಧನುರ್ಮಾಸ ಶುರುವಾಗುತ್ತೆ. ಡಿಸೆಂಬರ್ 16ರಿಂದ ಶುರುವಾದ ಧನುರ್ಮಾಸ ನಮಗೆ ಜನವರಿ 13ರವರೆಗೆ ಇರುತ್ತೆ. ಈ ಮಾಸವನ್ನು ನಾವು ಧನುರ್ಮಾಸ ಅಥವಾ ಶೂನ್ಯ ಮಾಸ ಅಥವಾ ಕರ್ಮ ಎಂದು ಪರಿಗಣಿಸ್ತೀವಿ. ಅನೇಕ ಪ್ರಾಂತ್ಯಗಳಲ್ಲಿ ಧನುರ್ಮಾಸವನ್ನು ಅಶುಭ ಎಂದು ಪರಿಗಣಿಸ್ತಾರೆ. ಈ ಅವಧಿಯಲ್ಲಿ ಕೇವಲ ಪ್ರಾರ್ಥನೆಗಳು, ದೈವಿಕ ಕಾರ್ಯಗಳನ್ನು ಮಾತ್ರ ನಿರ್ವಹಿಸ್ತಾರೆ. ಯಾವುದೇ ಒಳ್ಳೆಯ ಶುಭ ಕಾರ್ಯಗಳನ್ನು ಈ ತಿಂಗಳಲ್ಲಿ ಮಾಡೋದಿಲ್ಲ. ಧನುರ್ಮಾಸವು ಮೂಲತಃ ಸೂರ್ಯನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಸ್ಥಳಾಂತರಗೊಳ್ಳುವ ಅವಧಿ. ಅದು ಮಕರ ಸಂಕ್ರಾಂತಿಯ ದಿನ ಕೊನೆಗೊಳ್ಳುತ್ತೆ. ಧನುರ್ಮಾಸದಲ್ಲಿ ಬೆಳಗಿನ ಸಮಯದಲ್ಲಿ ವಿಷ್ಣುವಿನ ಆರಾಧನೆ ಅತ್ಯಂತ ಮಂಗಳಕರ ಅಂತ ಪರಿಗಣಿಸ್ತೀವಿ. ಈ ಅವಧಿಯಲ್ಲಿ ವಿಷ್ಣುವಿನ ಸಹಸ್ರನಾಮವನ್ನು ಸಹ ಪಠಿಸಲಾಗುತ್ತೆ. ಪಠಿಸುವ ಇತರ ಪ್ರಮುಖ ಮಂತ್ರಗಳು ಲಕ್ಷ್ಮೀದೇವಿಗೆ ಸಮರ್ಪಿತವಾಗಿದೆ. ಮಾಸದಲ್ಲಿ ಭಗವಾನ್ ವಿಷ್ಣುವಿಗೆ ಮಾಡುವಂಥ ಅತ್ಯಂತ ಜನಪ್ರಿಯ ನೈವೇದ್ಯ ಮೂಂಗ್ ದಾಲ್, ಅಂದರೆ ಹೆಸರು ಬೇಳೆಯಿಂದ ಮಾಡುವಂಥ ಒಂದು ನೈವೇದ್ಯ. ಧನುರ್ಮಾಸದಲ್ಲಿ ಒಂದೇ ಒಂದು ದಿನ ಭಗವಾನ್ ವಿಷ್ಣುವನ್ನು ಪೂಜಿಸಿದರೆ ಸಾವಿರಾರು ವರ್ಷಗಳ ಕಾಲ ಪೂಜಿಸಿದಂಥ ಫಲ ಸಿಗುತ್ತೆ ಅಂತ ನಂಬಿಕೆನೂ ಸಹ ಇದೆ. ಧನುರ್ಮಾಸದ ಅವಧಿಯಲ್ಲಿ ಬರುವ ಏಕಾದಶಿ ಅತ್ಯಂತ ಮಂಗಳಕರ ಅಂತಲೂ ಸಹ ಪರಿಗಣಿಸ್ತೀವಿ. ಈ ಮಾಸದಲ್ಲಿ ಬರುವ ಏಕಾದಶಿಯನ್ನು ವೈಕುಂಠ ಏಕಾದಶಿಯಾಗಿ ನಾವು ಆಚರಣೆ ಮಾಡ್ತೀವಿ. ಆ ದಿನ ಮೋಕ್ಷದ್ವಾರ ಪ್ರತಿಯೊಂದು ದೇವಸ್ಥಾನದಲ್ಲೂ ಮಾಡಲಾಗಿರುತ್ತೆ. ಜನಗಳನ್ನು, ಭಕ್ತರನ್ನು ಆ ದಿನ ದೇವಾಲಯಗಳು ಆಕರ್ಷಣೆ ಮಾಡಿ ಮೋಕ್ಷದ ದ್ವಾರ ಅಥವಾ ಸ್ವರ್ಗದ ಬಾಗಿಲನ್ನು ನಾವು ದಾಟಿದ್ದೆ ಆದರೆ ನಾವು ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಪ್ರತೀತಿನೂ ಸಹ ಇದೆ. ಇನ್ನು ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ವಿಷ್ಣುವಿನ ಪೂಜೆಯನ್ನು, ಆರಾಧನೆಯನ್ನು ಮಾಡಬೇಕು. ಮಹಾವಿಷ್ಣುವು ಅರಳಿ ಮರದಲ್ಲಿ ನೆಲೆಸಿರ್ತಾನೆ. ಆದ್ದರಿಂದ ಧನುರ್ಮಾಸದಲ್ಲಿ ನಾವು ಅರಳಿ ಕಟ್ಟೆ ಹತ್ರ ಹೋಗಿ ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ಆ ಮಹಾವಿಷ್ಣುವಿನ ಲಕ್ಷ್ಮಿಯ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಮುಂಜಾನೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 3ರಿಂದ 6 ಗಂಟೆ ಒಳಗಡೆ ನೀವು ಅರಳಿ ಕಟ್ಟೆ ಹತ್ರ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ ಬಂದರೆ ಸಂಪೂರ್ಣ ಕಟಾಕ್ಷ ನಿಮಗೆ ಲಭ್ಯವಾಗುತ್ತೆ. ಅದಕ್ಕೆ ಬೇಕಾಗಿರುವಂಥ ಸಿದ್ಧತೆಯನ್ನು ನೀವು ಹಿಂದಿನ ದಿನವೇ ಮಾಡಿಟ್ಕೋಬೇಕು. 2 ದೀಪಗಳನ್ನು, ಮಣ್ಣಿನ ದೀಪಗಳನ್ನು ರೆಡಿ ಮಾಡ್ಕೊಳ್ಳಿ. ಪೂಜಾ ಸಾಮಗ್ರಿಗಳು ಜೊತೆಗೆ ಒಂದು ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಬೆಳಿಗ್ಗೆ ಮುಂಜಾನೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಅರಳಿ ಕಟ್ಟೆ ಹತ್ರ ಹೋಗಿ ಸ್ವಲ್ಪ ನೀರನ್ನು ಅರಳಿ ಕಟ್ಟೆ ಮುಂದೆ ಚಿಮುಕಿಸಿ ಅದ್ರ ಮೇಲೆ 2 ದೀಪಗಳನ್ನು ಇಟ್ಟು ಪೂಜಾ ಸಾಮಗ್ರಿಗಳನ್ನು ಇರಿಸ್ಕೊಳ್ಳಿ. ದೀಪಗಳನ್ನು ನೀವು ಬೆಳಗಿಸ್ಕೊಂಡು ನಂತರ ನೀವು ತಗೊಂಡೋಗಿರುವಂಥ ಸರಳವಾದ ನೈವೇದ್ಯ ಏನಾದರೂ ನೆನೆಸಿರುವಂಥ ಕಡಲೆಕಾಳು ಆಗ್ಬೋದು, ಅಥವಾ ಹೆಸರುಬೇಳೆ ಆಗ್ಬೋದು, ಅಥವಾ ಹಣ್ಣು ಆಗ್ಬೋದು, ಹಸಿ ಹಾಲಾಗ್ಬೋದು, ನಿಮಗೆ ಸಾಧ್ಯವಾಗುವಂಥ ಒಂದು ನೈವೇದ್ಯವನ್ನು ದೇವ್ರ ಮುಂದೆ ಇಟ್ಟು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಅರಳಿ ಕಟ್ಟೆಗೆ ಅರಿಶಿನ ಕುಂಕುಮಗಳನ್ನು ಇಟ್ಟು ಹೂವನ್ನು ಇಟ್ಟು ದೀಪ ಬೆಳಗಿಸಿ ಅರಳಿಕಟ್ಟೆಯನ್ನು ಪೂಜೆಯನ್ನು ಸಲ್ಲಿಸಿ ಅರಳಿಕಟ್ಟೆಗೆ 5, 7, 9, 11, 21 ಸುತ್ತುಗಳನ್ನು ನಿಮ್ಮ ಇಚ್ಛೆಯನುಸಾರ ಮಾಡಿ ಬಂದಿದ್ದೆ ಆದರೆ, ಒಂದು ದಿನ ಈ ರೀತಿ ಪೂಜೆ ಮಾಡಿದ್ದೆ ಆದರೆ ಸಾವಿರಾರು ವರ್ಷಗಳ ಪೂಜೆಯ ಫಲ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಅರಳಿಕಟ್ಟೆಯಲ್ಲಿ ನಮಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ನೆಲೆಸಿರೋದ್ರಿಂದ ಈ ಧನುರ್ಮಾಸದಲ್ಲಿ ಅರಳಿಕಟ್ಟೆ ಹತ್ರ ಹೋಗಿ ಪೂಜೆ ಸಲ್ಲಿಸಿ ಬಂದರೆ ನಿಮಗೆ ಮುಕ್ಕೋಟಿ ದೇವರುಗಳ ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಸಂಪೂರ್ಣ ಅನುಗ್ರಹ ಅನ್ನೋದು ಸಿಗುತ್ತೆ. ಇನ್ನು ಅರಳಿ ಮರದ ಎಲೆ ಎಲೆಯಲ್ಲೂ ಸಹ ಕೃಷ್ಣನು ನೆಲೆಸಿರ್ತಾರೆ, ಮಹಾವಿಷ್ಣುವು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಧನುರ್ಮಾಸದಲ್ಲಿ ಪ್ರತಿನಿತ್ಯ ಒಂದು ಅರಳಿ ಕಟ್ಟೆಯ ಪೂಜೆಯನ್ನು ಸಲ್ಲಿಸಿ ಅದನ್ನು ಸುತ್ತಿ ಬಂದರೆ ನಿಮ್ಮ ಕಷ್ಟಗಳೇನಿದೆ ಅದೆಲ್ಲ ನಿವಾರಣೆ ಆಗುತ್ತೆ. ಆರ್ಥಿಕ ಪರಿಸ್ಥಿತಿ ಆಗ್ಬೋದು, ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮುಖ್ಯವಾಗಿ ಸಂತಾನ ಭಾಗ್ಯ ಬೇಕು ಅಂತ ಅನ್ನೋರು ಅಥವಾ ಒಳ್ಳೆಯ ವರ ಬೇಕು ಅಂತ ಅನ್ನೋರು ಈ ಪೂಜೆಯನ್ನು ತಪ್ಪದೆ ಮಾಡಬೇಕು. ಧನುರ್ಮಾಸ ನಮಗೆ ಈ ವರ್ಷ ಡಿಸೆಂಬರ್ 16 ಪ್ರಾರಂಭವಾಗಿ ಜನವರಿ 13ರವರೆಗೂ ಇರುತ್ತೆ. ಅಷ್ಟು ದಿನಗಳಲ್ಲಿ ನಿಮಗೆ ಸಾಧ್ಯವಾದಷ್ಟು ದಿನ ಹೋಗಿ ಅರಳಿಕಟ್ಟೆಯನ್ನು ಪೂಜೆ ಮಾಡಿ ಬರ್ಬೋದು. ಒಂದು ದಿನವಾದರೂ ಸಹ ಈ ಒಂದು ಅರಳಿಕಟ್ಟೆಯ ಪೂಜೆ ಮಾಡಿ ಬರೋದ್ರಿಂದ ನಿಮಗೆ ಸಕಲ ಒಂದು ಇಷ್ಟಾರ್ಥಗಳು ಪ್ರಾಪ್ತಿಯಾಗಿ ಸಂಪೂರ್ಣ ಫಲ ಅನ್ನೋದು ಸಹ ಲಭಿಸುತ್ತೆ. ಸಾಧ್ಯವಾದರೆ ಎಲ್ಲ ದಿನಗಳು ಹೋಗಿ ಬರೋದ್ರಿಂದ ನಿಮ್ಮ ವರ್ಷವಿಡೀ ಸುಖ ಸಂತೋಷ ನೆಮ್ಮದಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಯಾರೆಲ್ಲ ಈ ಪೂಜೆಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ರೆ ಮನೆಯ ಕನ್ಯೆಯರು, ಗೃಹಿಣಿಯರು, ಗಂಡಸರು, ಹೆಂಗಸರು, ಮಕ್ಕಳು ಯಾರು ಬೇಕಾದರೂ ಈ ಪೂಜೆಯನ್ನು ಖಂಡಿತವಾಗ್ಲೂ ಸಲ್ಲಿಸಿ ಬರ್ಬೋದು. ಪ್ರತಿಯೊಬ್ಬರಿಗೆ ಅವ್ರದ್ದೇ ಆದಂಥ ಸಮಸ್ಯೆ ಇದ್ದೇ ಇರುತ್ತೆ. ಅವರ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸ್ವತಃ ಅವರೇ ಹೋಗಿ ಪೂಜೆಯನ್ನು ಸಲ್ಲಿಸಿ ಬಂದರೆ ಅವರ ಸಮಸ್ಯೆಗೆ ಅವರೇ ಪರಿಹಾರವನ್ನು ಕಂಡುಕೊಳ್ತಾರೆ. ಆದ್ದರಿಂದ ಈ ಪೂಜೆಯನ್ನು ಮನೆಯ ಯಾವ ಸದಸ್ಯರು ಬೇಕಾದರೂ ಮಾಡ್ಬೋದು. ಆ ಬ್ರಹ್ಮ ವಿಷ್ಣು ಮಹೇಶ್ವರರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು. ಇನ್ನು ಮನೆ ಹತ್ರ ಅರಳಿಕಟ್ಟೆ ಇಲ್ಲ ಅಂತ ಹೇಳೋರು ಮನೆಯಲ್ಲೇ ಈ ಪೂಜೆಯನ್ನು ಸಲ್ಲಿಸ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲೇ ಬೆಳಿಗ್ಗೆ ನೀವು ದೇವ್ರ ಮನೆಯಲ್ಲಿ ವಿಷ್ಣುವಿನ ಒಂದು ಸ್ತೋತ್ರಗಳು, ಮಂತ್ರಗಳನ್ನು ಪಠಿಸಿ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಈ ಪೂಜೆಯನ್ನು ನೆರವೇರಿಸ್ಬೋದು. ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದರೆ ತುಳಸಿ ಕಟ್ಟೆ ಪಕ್ಕದಲ್ಲೇ ಒಂದು ಅರಳಿ ಮರದ ಟೊಂಗೆಯನ್ನು ಅಥವಾ ಅರಳಿ ಮರದ ಕಡ್ಡಿಯನ್ನು ತಂದು ನೆಟ್ಟು ಅಲ್ಲಿಗೆ ನೀವು ಪ್ರತಿನಿತ್ಯ ಧನುರ್ಮಾಸದ ಪೂಜೆಯನ್ನು ಸಲ್ಲಿಸಿ ಸಂಪೂರ್ಣ ಅನುಗ್ರಹವನ್ನು ಪಡ್ಕೋಬೋದು. ಎಲ್ಲರಿಗೂ ನಮಸ್ಕಾರ.